ಕೆಜಿಎಫ್ನಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ. ವಿಡಿಯೋ ಮಾಡಲು ಹೋದಾಗ ಕ್ಯಾಮೆರಾ ತಳ್ಳಿ ಮಾಧ್ಯಮದ ಮೇಲೆ ಗುಂಡಾ ವರ್ತನೆ ಮಾಡುತ್ತಿರುವ ವ್ಯಕ್ತಿ. ಕಾರ್ಯಾಚರಣೆ ಬಂದಂತ ಅಧಿಕಾರಿಗಳ ಆವಾಜ್ ಹಾಕುತ್ತಿರುವ ಎಕ್ಸ್ ಕಾರ್ಪೊರೇಟರ್. ನಾನು ಇದರಲ್ಲಿ ದೊಡ್ಡಣ್ಣ ಅಂತ, ಇದನ್ನು ಇಲ್ಲಿಗೆ ಬಿಡಿ, ಪರಿಣಾಮ ನೆಟ್ಟಗಿರುವುದಿಲ್ಲ ಅಂತಾನೆ.
ಯಾವ ಕ್ಯಾಮ್ರಾ ಯಾಕೆ ಮುಟ್ತೀಯ ನೀನು?
ಯಾರು ನೀ ಯಾರು?
ಕ್ಯಾಮ್ರಾ ಯಾಕೆ ಮುಟ್ತಾ ಇದೀಯಾ?
ಕ್ಯಾಮ್ರಾ ಬಂದು ನೀ ಯಾರು?
ಕ್ಯಾಮ್ರಾ.
ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ನಗರ ಪ್ರದೇಶಗಳಲ್ಲಿ ಚಿಲ್ಲರೆ ಅಂಗಡಿಗಳಂತೆ ಇರುವ ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ಅಂಗಡಿಗಳು. ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ಅಂಗಡಿಗಳು ಯಾರ ಭಯವೂ ಇಲ್ಲದೆ ರಾಜಾರೋಷವಾಗಿ ಹೆಮ್ಮರವಂತೆ ಬೆಳೆದು ನಿಂತಿದೆ. ಅಂದ್ರೆ ನಿಜಕ್ಕೂ ಜಿಲ್ಲಾಡಳಿತ ವ್ಯವಸ್ಥೆ ಹಾಗೂ ಜಿಲ್ಲಾ ರಕ್ಷಣಾ ಇಲಾಖೆ ವ್ಯವಸ್ಥೆಯಾಗಿದೆ ಎಂಬುದು ಗೊತ್ತಾಗುತ್ತಿದೆ. ಅದು ಕೋಲಾರ ಜಿಲ್ಲೆಯ ಚಿನ್ನದ ಊರೆಂದು ಖ್ಯಾತಿ ಹೊಂದಿರುವ ತಾಲೂಕಾ. ಇಲ್ಲಿ ಈಗ ಅಕ್ರಮದಲ್ಲಿ ಜಿಲ್ಲೆಗೆ ನಂಬರ್ ಒನ್ ಸ್ಥಾನವಾಗಿ ಪರಿಣಮಿಸುತ್ತಿದೆ ಅಂದ್ರೆ ತಪ್ಪಾಗಲಾರದು.
ಏ ಅವ್ರು ರೂಪಾಯಿ ಐದು ಸಾವಿರ ಹತ್ತು ಸಾವಿರ ತಗೊಂತಾರ, ಏನು ಫೈನಾನ್ಸ್ ಕೊಡ್ತಾರ ಅಂತ ನೀನು ಕೇಳೋದು ನಾನು ಏನು ಹೇಳೋಕ್ಕಾಗುತ್ತೆ?
ಇದಕ್ಕೆ ಯಾರಿಗೆ ಫೈನಾನ್ಸ್ ಕೊಡ್ತಾರೆ? ಇಲ್ಲ, ಇದು ಫೈನಾನ್ಸ್ ಕೊಡ್ತಾರೆ ಯಾರು?
ನಿಮ್ಗೆ ಚೆನ್ನಾಗಿ ಬರ್ತಾ ಇದೆ ಸರ್ಕಾರದಿಂದ, ನೀನು ಆರಾಮಾಗಿದ್ದೀರಾ. ಬೇರೆಯವ್ರನ್ನು ಇದನ್ನಲ್ಲೇ ನಾನು ಬದುಕಿರೋದು, ಇದನ್ನಲ್ಲೇ ನಾನು ಕೌನ್ಸಿಲ್ ಆಗಿರೋದು, ಇದನ್ನಲ್ಲೇ ನಾನು ಎಲ್ಲ ಆಗಿರೋದು. ಇದನ್ನು ಮರ್ಸೋಕ್ಕಾಗಲ್ಲ. ನೀವು ಏನನ್ನ ಮಾಡಿ ನಮ್ಮವ್ರಿಗೆ ತಗೊಂಡೋಗಿ ನೀನು ತೂಕ ಹಾಕ್ಬಿಡಿ ಇದರಲ್ಲಿ, ಬಟ್ ಮತ್ತೆ ನಾ ಮಾಡ್ತಾರೋ ಇದು ಹಂಡ್ರೆಡ್ ಪರ್ಸೆಂಟ್ ನೀವು ವಿಡಿಯೋನಲ್ಲಿ ಮಾಡಿ. ನೀವು ನೀವು ಹಿಂಗೆ ಮಾಡಿದ್ರೆ ಅವನೇನು ಮಾಡ್ತಾರೆ, ಭಯ ಇಟ್ಕೊಂಡು ಹೋಗಿ ಸೆನೆಟ್ ಒಳಗೆ ಹಾಕ್ತಾ, ಅಲ್ಲಿ ಕೊನೆಯಲ್ಲಿ ಹಾಕ್ತಾನೆ. ಇದು ಹಾಗಾದ್ರೆ ಏನಾಗುತ್ತೆ, ಅಲ್ಲಿ ತಪ್ಪು ನಡೆಯುತ್ತೆ. ಬಿಟ್ಬಿಡಿ ಸರ್, ಒಂದು ಎರಡು ಸಿಲಿಂಡರ್ ಮಾಡ್ಕೊಂಡು ಹೋಗ್ಲಿ, ಯಾಕೆ ತೊಂದರೆ ಕೊಡ್ತಾರೆ? ಏನು ಬರುತ್ತೆ ನಿಮ್ಗೆ ಹೇಳಿ? ದಯವಿಟ್ಟು ನಾನು ಕೇಳ್ತಾ ಇದ್ದೀನಿ, ನಾನು ಒಂದು ಪೊಸಿಷನಲ್ಲಿ ಇದ್ದೀನಿ. ನಾನು ಯಾಕೆ ಕೇಳ್ತೀನಿ ಅಂದರೆ ಬಡವ್ರ ಬಗ್ಗೆ ನಾನು ಕೇಳ್ತಾ ಇದ್ದೀನಿ. ಕೆ ಜಿ ಎಫ್ ಪರಿಸ್ಥಿತಿ ಸರಿ ಇಲ್ಲ,
ಸರಿ ಮಾಡ್ಬೇಕು ನಿಮ್ಮಂಥವರೆಲ್ಲ ದೊಡ್ಡವರು ನಿಮ್ಮಂಥವ್ರು ಸರಿ ಮಾಡ್ಬೇಕು.
ಇಲ್ಲ ಕೆ ಜಿ ಎಫ್ ಪರಿಸ್ಥಿತಿ ಸರಿ ಇಲ್ಲ, ಬಿಟ್ಕೊಡಿ. ನಾನು ಹತ್ತು ಸಾರಿ ಹೇಳ್ತೀನಿ, ನಾನು ಕೇಳಿದ್ದೀನಿ ನಿಮ್ಮ ಹತ್ರ, ಬೇಡ ಸರ್ ಇದರಲ್ಲಿ ಬರಬಾರ್ದು. ಯಾವ್ದನ್ನ ದೊಡ್ಡದಿದ್ರೆ ನಾನೇ ಇಂಟಿಮೇಷನ್ ಕೊಡ್ತೀನಿ, ಹೋಗಿ ಇಟ್ಕೊಳ್ಳಿ ನೀವು ಮಾಡಿ ಅಂಥವ್ರಿಗೆಲ್ಲ ಮಾಡಿ. ಯಾವುದು ಒಂದೆರಡು ಸಿಲಿಂಡರ್ ಬಿಟ್ಕೊಡಿ ನೀವು. ಅದ್ರಲ್ಲಿ ನೀವು ಅಡ್ಡ ಮಾಡಬೇಡಿ. ಯಾವ್ದು ನೀವು ಬಂದಿರೋ ಇದಕ್ಕೆ ಮುಂಚೆ ಇರೋರೆಲ್ಲ ಯಾರು ತೊಂದರೆ ಕೊಟ್ಟಿಲ್ಲ. ಹೋಗಿ ನೋಡಿ ಎಷ್ಟು ಲೋಡ್ ಲೋಡಾಗಿ ಹೋಗ್ತಾ ಇದೆ ಅಕ್ಕಿ ಕೊಪ್ಪಮಿಂದ. ಅದು ಅಟ್ಯಾಕ್ ಮಾಡಿ. ರಾಮ್ ಸಾಗರ್ ಬನ್ನಿ, ಇಲ್ಲಿ ನಮ್ಮ ಎದನಲ್ಲಿ ಬನ್ನಿ, ಐದು ಗಂಟೆಗೆ ಎಷ್ಟು ಟನ್ನೆಸ್ ನಾನು ಇಟ್ಕೊಂಡು ಕೊಡ್ತೀನಿ ನೋಡಿ. ಯಾಕೆ ಸುಮ್ಮನೆ ಇದೆ ಎಲ್ಲ ತೊಂದರೆ ಕೊಡಬಾರ್ದು ಸರ್. ಏನೋ ಒಂದು ಜೀವನ ಮಾಡ್ಕೊಂಡು ಹೋಗ್ತಾರೆ. ನೀವು ಹಿಂಗೆ ಮಾಡಿದ್ರೆ ಅವ್ನು ಮತ್ತೆ ಕಳ್ತನ ಮಾಡಕ್ಕೆ ಹೋಗ್ತಾನೆ ಮನ್ಸ್ ಕಡೆ, ಇದೇ ಆಗುತ್ತೆ.
ಮಾಡ್ಪ ನಿಮ್ಮಂಥವ್ರು ನಿಮ್ಮಂಥವ್ರು ಹೇಳ್ಬೇಕು, ಇದು ಮಾಡಬೇಡಿ, ಇದು ಒಳ್ಳೇದಲ್ಲ, ಅಂತ ಹೇಳ್ಬೇಕು ರೀ.
ನಿಮ್ಮ ಮೇಲೇ ಬರೆದು ಇಡಬೇಕು ಸರ್. ನಾವು ಎಷ್ಟು ಸರ್ ಹೇಳೋಕ್ಕಾಗುತ್ತೆ
ಪಾ, ನೀನು ಏನು ಅಂದ್ರೆ, ನೀನು ಎರಡು ಬಾರಿ ಕೌನ್ಸಿಲರ್ ಆಗಿದ್ದೀಯಾ, ಈಗ ಗ್ಯಾರಂಟಿ ಯೋಜನೆ ಸದಸ್ಯ ಆಗಿದ್ಯಾ, ನೀನು ಹೇಳೋದನ್ನೇ ಅರ್ಥ ಮಾಡ್ಕೋತಾ ಇಲ್ಲ.
ಸರ್? ಎಷ್ಟು ಹೇಳೋಕ್ಕಾಗುತ್ತೆ ಸರ್? ಸರ್ ವೇ ಸರ್ ನಾವು ಏನು ಬಿಡಿ ಸರ್, ಏನು ನಡೀತಾ ಇರೋರಿಗೆ ಅಡ್ಡ ಮಾಡಿ ಸರ್.
ನಿನಗೊಂದು ವೆಯ್ಟ್ ಇದೆ, ತಡಿ, ಈ ತೂಕದ ತಕ್ಕಂಗೆ ನಾನು ಮಾತಾಡ್ಬೇಕು ಅನ್ನೋದೇ ಮಾತಾಡ್ತಾ ಇಲ್ಲ ನೀನು. ಸುಮ್ಕೆ ಹೇಗೆ ಬೇಕಾದ್ರೆ ಮಾತಾಡ್ತೀಯ. ನೀನು ಅರ್ಥ ಮಾಡ್ಕೋಬೇಕು ಯಾವತ್ತೂ. ಮಾಡಬಾರ್ದು ರೀ, ಮಾಡಬಾರ್ದು. ನೀನೇ ಅಲ್ಲಿ ನಾನೇ ಅಲ್ಲಿ ಈ ಕೆಲಸ ಮಾಡಕ್ ಹೋಗ್ಬಾರ್ದು.
ಹೋಗಿ ನೋಡಿ, ಆ ಆ ಸರ್ವಣ ಗ್ಯಾಸ್ ಏಜೆನ್ಸಿಯಿಂದ ದಿನ ನೂರೈವತ್ತು ಸಿಲಿಂಡ್ರ್ ಹೋಗ್ತಾ ಇದೆ ಬ್ಲ್ಯಾಕ್ನಲ್ಲಿ. ಅಂಥವ್ರಿಗೆ ಹಿಡ್ಕೊಂಡು ಏನ ಮಾಡಿ ಸರ್.
ಅದು ಮಾಡ್ತಾರೆ, ಗೊತ್ತಿದ್ದಾರ.
ಹೋಗಿ ನೋಡಿ, ಕೋಲಾರ್ಗೆ ಹೋಗ್ತಾ ಇದೆ, ಬಂಗಾರಪೇಟೆ ಹೋಗ್ತಾ ಇದೆ, ಕೋ ಹೊಸಕೋಟೆಗೆ ಹೋಗ್ತಾ ಇದೆ. ಅವ್ರಿಗೆ ಹಿಡ್ಕೊಂಡು ನೀನು ಮಾಡಿ. ಅವ್ನು ದೊಡ್ಡವನು ಏಜೆನ್ಸಿ ಇಟ್ಕೊಂಡಿದ್ದ ಪಾಪ, ಎರಡು ಮೂರು ಸಿಲಿಂಡ್ರ್ ಇಟ್ಕೊಂಡು ಅವ್ನು ಬಂದು ನೀವು ತೊಂದರೆ
ಸಿಲಿಂಡರ್ಗೋಸ್ಕರ ಹಿಡಿತಾರೆ, ಮಾಡ್ತಾ ಇಲ್ಲ ರೀ.
ಹಾಂ, ಅಯ್ಯೋ, ಅಲ್ಲಿ ಹೋಗಿ ಅವ್ನು ತಗೊಂಡೋಗಿ ಹತ್ತೊಂಬತ್ತು ಸರ್, ಅಲ್ಲಿ ತಗೊಂಡೋಗಿ ಹತ್ತೊಂಬತ್ತು ಕೆ ಜಿ ಡಂಪ್ ಮಾಡ್ತಾ ಇದ್ದಾರೆ.
ರೀಫಿಲ್ ಮಾಡೋದು ತಪ್ಪು. ರೀಫಿಲ್ ನೋಡಿ, ನೀವು ಪ್ರೈವೇಟ್ ಸಿಲಿಂಡರ್ನ ಮಾರಾಟ ಮಾಡಿದ್ರೆ ಯಾಕೆ ಮಾರಾಟ ಮಾಡ್ತೀಯ ಅಂತ ಯಾರು ಕೇಳಬರಲ್ಲ. ಈ ಅದನ್ನೇ ಹೇಳೋದು, ರೀಫಿಲ್ ಮಾಡೋದು ತಪ್ಪು, ರೀಫಿಲ್ ಮಾಡಬಾರ್ದು ಅಂತ ನಾವು ಹೇಳೋದು.
ಹದಿನಾಲ್ಕು ಕೆ ಜಿಯಿಂದ ಹತ್ತೊಂಬತ್ತು ಕೆ ಜಿಗೆ
ರೀಫಿಲ್ ಮಾಡೋದು ತಪ್ಪು. ಬಂದಿದ್ದಾರೆ,
ಏ ಸಾಹೇಬ್ರು ಮಾಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ನೀನೇನು ಮಾಡ್ತೀರಾ?
ಅವ್ರ ಕೆಲಸನೇ ಮಾಡ್ಬೇಕಾಗಿರೋದು, ನಮ್ಮ ಕೆಲಸ ಅಲ್ಲ, ಅವ್ರ ಕೆಲಸನೇ ಮಾಡೋದು. ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡ್ತಾರೆ?